karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸಿಎಂ ಲಿಂಗಪ್ಪ ಅವರು ಅವ್ರ ಹಿಂದೆ MLA ಆಗಿದ್ದಾಗ ಸುಮಾರು ಜನ ಬಡವರಿಗೆ ಸೈಟ್ ಕೊಟ್ಟಿದ್ದಾರೆ. ಅದು 3 ವರ್ಷ ಇಡೀ ರಾಮನಗರದಲ್ಲಿ ಸುಮಾರಿಲ್ಲ ಅಂದ್ರೆ 1,500 ಸೈಟ್ನ ಅವತ್ತೇ ಕರೆದಿ ಒಳ್ಳೆ ಕೆಲಸ, ದೊಡ್ಡ ಒಳ್ಳೆ ಕೆಲಸ ಅಂದ್ರೆ ಅವತ್ತು ಬಡವರಿಗೆ ಸೈಟ್ ಕೊಟ್ಟಂತ ಕೆಲಸ. ಇವತ್ತು ಅಂತ ಗಣ್ಯ ವ್ಯಕ್ತಿಗಳನ್ನ, ಅಂತ ತಿಳುವಳಿಕೆ ಇರೋರು ತುಂಬಾ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಜನ. ಯಾಕೆ ಅಂದ್ರೆ ಅಂತ ಗುಣವಂತರು, ಅಂತ ತಿಳುವಳಿಕೆ ಇದ್ದವರು ಅವತ್ತು MLA ಆಗಿ ಆ ಬಡವ್ರನ್ನ ಗುರುತಿಸಿದ್ದಾರೆ ಅಂದ್ರೆ ಅವರು ದೊಡ್ಡ ವ್ಯಕ್ತಿಗಳಿಗೆ ಇವತ್ತು ಸನ್ಮಾನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲ ಖುಷಿ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಸಹಕಾರ ಕೊಡ್ತೀವಿ. ಎಲ್ಲ ನಮ್ದೇನು ಹಿಂದೂ ದುರ್ಗ ಟೀಮ್ ಇರ್ಬೋದು, ಬೇರೆ ಟೀಮ್ ಇರ್ಬೋದು, ಎಲ್ಲರನ್ನೂ ಕರೆದಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡಕ್ಕೆ ನಾವು ಸಹಕಾರ ಕೊಡ್ತೀವಿ ಸಸ್ಯಣ್ಣ ಅವ್ರಿಗೆ ಅಂತ ಹೇಳ್ತಾ.
ಸನ್ಮಾನ್ಯ ಶ್ರೀ ಶೇಷಾದ್ರಿಯವರವರು ಒಂದು ಅಧಿಕಾರ ಅಂತ ಸಿಕ್ಕಾಗ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ, ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ತಾರೆ ಅನ್ನೋದನ್ನ ತಾವೆಲ್ಲ ಕಣ್ಣಿಂದ ನೋಡಿದ್ದೀರಾ. ಅದ್ದೂರಿಯಾಗಿ ನಮ್ಮ ನಗರಸಭೆ ವತಿಯಿಂದ ರಾಜ್ಯೋತ್ಸವ ಆಚರಿಸೋಣ ಅಂತ ಒಂದು ನಿರ್ಣಯನ ಕೈಗೊಂಡ್ರು. ಅದಕ್ಕೆ ಎಲ್ಲ ನಗರಸಭೆಯ ಸದಸ್ಯರು ಕೈ ಜೋಡಿಸಿದ್ರು. ಆ ನಗರಸಭಾ ಸದಸ್ಯರು ಎಲ್ಲರೂ ಸಹ ನಾನು ಧನ್ಯವಾದ ಅರ್ಪಿಸ್ತೇನೆ. ಇದೆಲ್ಲಕ್ಕಿಂತ ಹೆಚ್ಚಿನಾಗಿ ಶೇಷಾದ್ರಿಯವ್ರಿಗೂ ಗುರುಗಳು, ನನಗೂ ಸಹ ಗುರುಗಳು ಸಿಎಂ ಲಿಂಗಪ್ಪಾಜಿಯವರು. ಅವರಿಗೆ ನಗರ ಪಾಲಿಕೆಯ ಸರಿ ನಗರಸಭೆ ವತಿಯಿಂದ ಪೌರ ಸನ್ಮಾನನ ನಾವು ಮಾಡಬೇಕು. ಹೋರಾಟ ಮಾಡಿ ನಾಯಕರು ಬೆಳೆಸ್ಕೊತಾ ಬಂದ್ರು. ಇತ್ತೀಚಿನ ದಿನಗಳಲ್ಲಿ ಯಾರು ಹಣ ಇದ್ದಾರೋ ಅವರೇ ನಾಯಕರು. ಸಿಎಂ ಲಿಂಗಪ್ಪನವರು ಉಗ್ರವಾದ ಹೋರಾಟ ಮಾಡ್ತಾ ಬಂದ್ರು ರೈತರ ಪರವಾಗಿ. ಅಂತ ಒಬ್ಬ ಮಹಾಚೇತನಿಗೆ ಇವತ್ತು ನಗರಸಭೆಯಿಂದ ಪೌರ ಸನ್ಮಾನ ಹಮ್ಮಿಕೊಂಡಿದ್ದೀರಲ್ಲ, ಅದಕ್ಕೆ ನಾನು ಆಭಾರಿ, ಕೃತಜ್ಞ.